ಬಾನದ ನುಡಿ ಉಂದು ಗೇನದ ನಡೆ.
ನಾಗೆ ಏರು ನಾಗದರಿಪಾವುಡು ಮೂಲ ಕೇನೋಡು ಉಂದು ತುಳುವೆರ್ನ ಗಾದೆ. ಪಂಡ ತುಳುವೆರು ನಾಗಮೂಲದಕುಲು ಪನ್ಪಿ ನಂಬೊಲಿಗೆ ಹಿರಿಯರೆಡ್ದು ಬೈದಿನ. ನಾಗರ ಪಂಚಮಿದ ಪರ್ವ ಕಾಲೋಡು ನಮ ಉಲ್ಲ. ಪೇಂಟೆದ ಬರಿಟ್ಟು ಕೆಂಪು ಗೆಂದಾಳಿ ಬೊಂಡ ರಾಸಿ ಬೂರ್ದುಂಡು. ಮಂಜೊಲ್ದ ಇರೆತ್ತ ಗಟ್ಟಿಗೆ ಅಪ್ಪೆಲ್ಲು ಅರಿಪಾಡೊಂದುಲ್ಲೆರು. ನಾಗರ ಪಂಚಮಿ ನಾಡಿಗೆ ದೊಡ್ಡದು ನಾರಿಯರೆಲ್ಲರೂ ನಲಿದಾರು ಪನ್ಪಿನ ಪಾಠ ಎಂಕುಲು ಪ್ರೈಮರಿ ಶಾಲೆಡು ಉಪ್ಪುನಗ ಇತ್ತಿನ ನೆಂಪಾಪುಂಡು. ಉಚ್ಚು ಸರ್ಪೆ ಪರಪುನ ಎಡ್ಡೆಂತಿನ ಇಂಚಿತ್ತಿ ಪುದರ್ಡು ನಾಗನ ತುಳುವೆರು ಲೆತ್ತೊಂದಿತ್ತೆರು, ಲೆಪ್ಪುವೆರು, ನಂಬುವೆರು, ತನುಮೈಪುವೆರು. ಪೇರು ಮಂಜೊಲು ಬೊಂಡ ಪಿಂಗಾರ ಪಾಡ್ದು ಪುಂಚೊಗು ಬನೊಕ್ಕು ಪೂಜೆ ಮಲ್ಪುವೆರು. ತುಳುನಾಡು ನಾಗೆ ದಾಂತಿನ ದೇವ ದೇವಸ್ಥಾನ ಭೂತ ಬೆರ್ಮಸ್ಥಾನ ಬಲೆಕಿಮರ ಸಾನಾದಿಗೆದ ಪನಿ ದೊಂಪದ ಸನಿ ನಿರೆಲು ಇಜ್ಜಿಂದೇ ಪನೊಲಿ. ಪೂಪೂಜನೆದ ಆರತಿ ತಟ್ಟೆಡ್ದು ಪತಿನ ಪಲ್ಲೆಂಕಿ ಅಣಿ ಮಣಿ ದೇವೆರ್ನ ಮೂರ್ತಿದ ಅಟ್ಟೆ ಪ್ರಭಾವಳಿ ಭೂತದ ಅಣಿ ಮುಗ ಮೂರ್ತಿಲೆಡುಲ ನಾಗನ ಜಿಡೆ ಉಂಡು. ಅಂಚಾಂಡ ನಾಗೆ ಏರು ಪರಪುನ ನಾಗಗ್ ಪದರಾಡು ವರ್ಷದ ಪಗೆ ನಾಗನ ಕಡಪರೆ ಬಲ್ಲಿ. ತುಳುವೆರು ನಾಗನ ಪೂಜೆ ಮಲ್ಪುನು ಮಾತ್ರ ಅತ್ತು ತಾದಿಡು ನಾಗನ ಪುನ ತೂಂಡ ಅವೆನು ತನ್ನ ಅಮ್ಮೆ ಅಪ್ಪೆ ತಮ್ಮಲೆ ಹಿರಿಯರಿಗೆ ಎಂಚ ಕ್ರಿಯೆ ಪತದು ಸಂಸ್ಕಾರ ಮಲ್ಪುವೇರ ಅಂಚೆನೆ ಸಂಸ್ಕಾರ ಮಲ್ಪೊಡು, ಸರ್ಪಶಾಂತಿ ಮಲ್ಪೊಡು. ಇಜ್ಜಾಂಡ ಸಂತಾನೊಗು ಕುಂದೆಲು ಬರ್ಪುಂಡು ಪನ್ಪಿ ನಂಬೊಲಿಗೆ ಪೋಡಿಗೆ. ಅಂಚಾಂಡ ನಾಗೆ ಏರು ನಮ್ಮ ಎರಿಯರೆಗೆ ಮಲ್ಪುನ ಸಂಸ್ಕಾರ ನಾಗಗ್ ನಮ ಮಲ್ಪುನೆಟ್ಟಾತ್ರ ನಾಗೆ ನಮ್ಮ ಹಿರಿಯಾಯಿ ಆದುಪ್ಪುಡು. ತುಳುವೆರು ನಾಗಮೂಲದಕುಲು. ವೈದಿಕ ಸಂಸ್ಕೃತಿ ತುಳುನಾಡಿಗೆ ಬರೊಡ್ಡ ದುಂಬೆ ನಾಗಾರಾಧನೆ ಮೂಲು ಇತ್ತಂಡು. ದಾಯೆ ಪಂಡ ನಾಗರಿಕತೆತ್ತ ಮೂಲೊಡ್ದೆ ನರಮಾನಿ ಪ್ರಕೃತಿ ಆರಾಧಕಿರು. ಭಯ ಭಕ್ತಿ ಪೋಡಿಗೆ ಉಂದೇ ಪೂಜೆದ ಮೂಲ ಆಂಡ್. ನಮ್ಮ ಜಿಲ್ಲೆದ ಮಲ್ಲ ವಿದ್ವಾಂಸರಾಯಿನ ಗೋವಿಂದ ಪೈಕುಲು ಪನ್ಪಿಲೆಕ ದಕ್ಷಿಣ ಭಾರತದ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಕರಾವಳಿ ಪ್ರದೇಶೊಲೆಗ್ ನಾಗರಕಂಡ ಪನ್ಪಿನ ಪುದರ್ ಇತ್ತಂಡು. ಮುಲ್ಪ ನಾಗೇರು ಪನ್ಪಿ ಆದಿವಾಸಿಲು ಬದುಕೊಂದಿತ್ತೇರು. ಮುಕುಲು ಸರ್ಪ ಕುಲ ಲಾಂಛನದಕುಲು. ಸರ್ಪಾರಾಧನೆ ಈ ಜನಾಂಗೋಡು ಇತ್ತಿನ ಒಂಜಿ ಸ್ಥಳೀಯ ಮತಾಚರಣೆ ಪಂಡುದು ಪಂತೇರು. ತುಳುನಾಡುದ ವಿಷಯಡು ಸಂಶೋಧನೆ ಮಲ್ದಿನ ವಿದ್ವಾಂಸೆರೆನ ಪ್ರಕಾರ ತುಳುನಾಡುದ ಪಿರಾಕುದ ಅರಸು ಮಡತ್ತಾನೊಡು ಒಂಜಾಯಿನ ಆಳೂಪ ವಂಶೊಗು ಈ ಪುದರ್ ಬತ್ತಿನಿ ಶೇಷ ಪನ್ಪಿ ಅರ್ಥದ ಆಲೂಕ ಪನ್ಪಿನೆಟ್ಟಾತ್ರ. ಕರಾವಳಿ ಪ್ರದೇಶದ ನಾಗಾರಾಧಕಿರು ವಿಶೇಷ ಕರಾವಳಿ ಪ್ರದೇಶದ ನಾಗಾರಾಧನೆದ ವಿಶೇಷ ಅಧ್ಯಯನ ಮಲ್ದಿನ ವಿದ್ವಾಂಸೆರ್ನ ಪ್ರಕಾರ ಮುಲ್ಪ ಹಿಂದೂ ಸಂಪ್ರದಾಯಗು ಸೇರ್ದಿನ ಮಾತ ಜನವರ್ಗದ ಕುಲು ನಾಗನ ಬೇತೆ ಬೇತೆ ರೀತಿಡ್ ಪೂಜೆ ಮಲ್ಪುವೆರು. ತುಳುನಾಡುದ ಆಲಡೆಲೆಡ್ ಬೆರ್ಮೆರೆ ಗುಂಡ ಉಂಡು. ಮುಲ್ಪ ನಾಗೆ, ಬೆರ್ಮೆರು, ನಂದಿಗೋಣೆ, ಲೆಕ್ಕೆಸಿರಿ ಬೊಕ್ಕ ಕ್ಷೇತ್ರಪಾಲಗ್ ಪೂಜೆ ಸಂದುಂಡು. ತುಳುನಾಡುದ ಕರಾವಳಿ ಪ್ರದೇಶದ ನಾಗಾರಾಧನೆ ಸ್ವರೂಪ ತುಂಡ ಒಂದು ಪ್ರಕೃತಿ ಮೂಲದ ದ್ರಾವಿಡ ಮೂಲದ ಆರಾಧನಾ ಪದ್ಧತಿ. ಭೂಮಿದ ರಕ್ಷಣೆ, ಸಂತಾನದ ಅಭಿವೃದ್ಧಿದ ದೇವತೆ ಆದ ಶಕ್ತಿಯಾದ ನಾಗೆ ಆರೋಗ್ಯ ನಿಧಿಯಾದ ಮುಲ್ಪ ಉಲ್ಲೆ ಪನ್ಪಿನ ಭಯ ಭಕ್ತಿಡು ನಾಗನ್ ನಂಬುವೆರು. ತುಳುವೆರ್ನ ಬೆರ್ಮೆರು ಉಂದೇ ನಾಗ ಬೆರ್ಮೆರು. ನಮ್ಮ ಹಿರಿಯರು ಕಾಡುದ ರಕ್ಷಣೆಗೆ ಬೋಡಾದ, ನೀರುದ ನಿಧಿ ರಕ್ಷಣೆಗೆ ಬೋಡಾದ ಬನೊಟ್ಟು ಪುಂಚೋಡು ನಾಗನ್ ನಂಬಿಯರು. ಅವು ತುಳುವೆರ್ನ ದೆಯ್ಯೊಲೆ ಬೆರ್ಮೆರು. ನಮ ನಾಗನ್ ಕಲ್ಲುಡು ಪೂಜೆ ಮಲ್ಪರೆ ಪತಿಯ, ಕಲ್ಲುದ ನಾಗಗ್ ಪೇರು ಮೈಪರೆ ಪತಿಯ. ನಾಗರಿಕತೆ ಮಿತ್ತು ಮಿತ್ತು ಪೋನಾಗ ನಾಗೆ ತಿರ್ತು ತಿರ್ತು ಪೋಯಿಲೆಕ್ಕ ಆವೊಂದುಂಡು. ಗುಡ್ಡೆಲು ಕಾಡುಲು ಬನೊಕ್ಕುಲು ಬುಲ್ಡೋಜರ್ದ ಜೆ ಸಿ ಬಿ ಹಿತಾಚಿದ ಬಾಯಿಗ್ ತಿಕ್ಕದು ಇನಿಗಾನಗ ಬನ ಇತ್ತಿ ಜಾಗೆಡ್ ಪುನಃ ನೀಂದುನ ಗತಿ ಬರೊಂದುಂಡು. ಆಯುರ್ವೇದ ಸತ್ವ ದಿಂಜಿದಿತ್ತಿನ ಮರ ಗಿಡಕ್ಕುಲು ಉಪ್ಪುಡಾಯಿನ ನಾಗಬನೊಕ್ಕುಲು ಕಾಂಕ್ರೀಟ್ ಬನೊಕ್ಕುಲಾಂಡು. ಬೆಚ್ಚೊಡು ಕುಲ್ಲರೆ ಆವಂದಿನ ನಾಗೆ ಸಂಪು ನಾಡೊಂದು ಬೀದಿ ಸುತ್ತುಲೆ ಕಾತಂಡು. ನಮ್ಮ ಪಿತೃಪೂಜೆದ ಮೂಲ, ಸಂತಾನದ ಮೂಲ ನಮನು ಉಂಡು ಮಲ್ದಿನ ನಾಗಬೆರ್ಮೆರು ಏರು ಪನ್ಪಿ ಪ್ರಶ್ನೆ ಬನ್ನಗ ಕಾಂಕ್ರೀಟ್ದ ಗುಂಡದ ಗ್ರಾನೈಟ್ ಪಾಡ್ದಿ ನೆಲಟ್ಟು ರಾಸಿ ಪಾಡ್ದಿನ ನಾಗ ಕಲ್ಲಿಡು ನಾಗನ ನಾಡುನ ಸ್ಥಿತಿ ನಂಕ್ ಬೈದಂಡು. ನಮ್ಮ ಪಾಡಿನ ಪೇರು ಬೊಂಡ ಪೂಪಿಂಗಾರ ದೊಂಬುಡು ಕರ್ಂಚಿದು ಪೋವೊಂದುಂಡು, ನುಂಗೊಂದುಂಡು. ನಾಗೆ ಮುನಿಯೆಡ ನಂಕ್ ನೆಂಪುಪ್ಪೊಡು. ಗುಡ್ಡೆ ಜರೀದು ತುದೆಟ್ಟಾವು, ತುದೆ ಗುಡ್ಡೆಡಾವು. ನಾಗ ಬೆಮ್ಮೆರು ಮನಸ್ಸು ಮಲ್ತೆರ್ಡ ನೂದು ಮಾಳಿಗೆದ ನಮ್ಮ ಫ್ಲ್ಯಾಟುಲು ಇಲ್ಲುಲು ಕಡಲಿಡುಲಾ ಆವು. ಅಂಚಾದು ನಮ್ಮ ಉಡಲು ಸುದ್ದದಿವೊಂದು ಉಡಲ್ದ ಗುಂಡೊಡಿತ್ತಿನ ಪುಂಚೊಡ್ದು ಇತ್ತಿನ ಇಸೊನು ದೆಪ್ಪುಗ, ಐಕ್ ಪೇರು ಮೈಪುಗ ತುಳುನಾಡುದ ಅಮರು ಬೀರೆರು ಕೋಟಿ ಚೆನ್ನೈರ್ನ ಪಾಡ್ದನೊಡು ಬರ್ಪಿನ ಕೆಮ್ಮಲೆದ ಬೆಮ್ಮೆರು ಎಂಚ ಉದಿತೆರು ಪನ್ನಗ ನೀರು ಕಡಲು ಪೇರು ಕಡಲು ನಂಜಿ ಕಡಲು ಮಂಜಿ ಕಡಲು ಅಲ್ಲಿ ಕಡಲು ತುಲ್ಲಿ ಕಡಲು ಕತ್ತೆರಿ ಕಡಲು ಮುತ್ತೆರಿ ಕಡಲು ನೆತ್ತೆರಿ ಕಡಲು ಉಪ್ಪು ಕಡಲು ಚಪ್ಪೆ ಕಡಲು ಬೆಪ್ಪು ಕಡಲು ಮಪ್ಪು ಕಡಲು ಏಳೇಳು ಕಡಲ್ದ ನಡುಟು ಬಲತ್ತುಡು ಇತ್ತುಂಡು ಬಲಬಾರಿ ನಂದನ, ಎಡತ್ತುಡು ಇತ್ತುಂಡು ಎಡಬಾರಿ ನಂದನ, ನಡುಟುತ್ತಿನ ನಡುಬಾರಿ ನಂದನೊಡು ಜಾತಿ ಸಂಪಗೆ ನೀತಿ ಕೇದಗೆ ಮುಗುರು ಮಲ್ಲಿಗೆ ಕೆಕ್ಕೈ ಕೇದೈದ ನಡುಟು ಬಲತ್ತ ಪುಗೆಲುಗು ಬಂಗಾರೆನ್ನ ಜನಿಯಾರ, ದತ್ತ ಪುಗೆಲುಗು ಬೊಲ್ಯನ್ನ ಜನಿಯಾರ, ಕರಿಯ ಸಂಕಮಾಲೆ ಬೊಲ್ಯ ಸಂಕಮಾಲನು ಐತ ಸಿಂಗಾರ ಮಲ್ತೊಂದು ಮುತ್ತಿ ತಾಮರೆದ ಮದೆಟ್ಟು ಉದಿಯ ಬೆಂಬೆರೆ ಎಂಕಲೆ ಜಯವುಲ್ಲ ಬೆಮ್ಮೆರು ಪನ್ಪಿನಲ್ಪ ಈ ಬೆಮ್ಮೆರೆ ತುಳುವೆರೆನ ಮೂಲದ ನಾಗ ಬೆಮ್ಮೆರು, ಮಣ್ಣುದ ಮೂಲದ ಶಕ್ತಿ ದೈವೊಲೆ ಬೆಮ್ಮೆರು. ಈ ಮಣ್ಣ ಮೂಲೋಗು ಪೇರು ಮೈತುಂಡ ಮಾತ್ರ ಯಾವಂದು ಮಣ್ಣುದ ಮೂಲೊನು ಒರಿಪೊಡು. ಇಜ್ಜಾಂಡ ಒಂಜಿ ದಿನ ನಮ್ಮ ಸಂತಾನ ಮುತುದು ಪೋವು, ಅಪಗ ನಾಗೆ ಏರು ಪನ್ಪಿ ಪ್ರಶ್ನೆ ಪ್ರಶ್ನೆ ಆದೇ ಉಪ್ಪು ನೆನೆಪುದೀಕ.
ಬಾನದ ನುಡಿ ಉಂದು ಗೇನದ ನಡೆ.